ಎಲ್ಲ ಕೆಲ್ಸಕ್ಕೆ ಹೋಗೋ ಒತ್ತಡ ಟೈಮಲ್ಲಿ ನೋಡಿ ಹೆಂಗ್ ಬೇಕಾದ್ರೆ ಹಂಗಂಗೆ ನುಗ್ತಾರೆ ನೋಡಿ. ನೋಡಿ ಇಲ್ಲೊಬ್ಬ ಕೆಲ್ಸಕ್ಕೆ ಹೋಗೋ ಅರ್ಜೆಂಟು. ಅಲ್ಲಿ ತೂಕ ಒಂದೊಂದ್ಸಲಿ ಶಾರ್ಟೇಜ್ ಬಂದ್ಬಿಡ್ತದೆ, ಹಂಗಾಗಿ ಇದು ಎಮರ್ಜೆನ್ಸಿಗೆ ತೂಕ ಮಾಡ್ಕೊಳ್ಳೋದಷ್ಟೇ. ಬನ್ನಿ ಇಲ್ಲಿ ರೈಟ್ಗೆ ಹೋಗ್ಬೇಕು ನಾವು.
ಫ್ರೆಂಡ್ಸ್, ಪ್ರಶ್ನೆ ಹೆಂಗಿದೆ ಅಂದರೆ, ಸರ್ ಈ ಪೆಟ್ರೋಲ್ ಬಂಕ್ಗಳಲ್ಲಿ ಲಾರಿಗಳು ನಿಲ್ಲಿಸುತ್ತಾರೆ, ಅಲ್ಲಿ ನಿಲ್ಲಿಸಿದರೆ ಪೆಟ್ರೋಲ್ ಬಂಕ್ನವರಿಗೆ ದುಡ್ಡು ಕೊಡಬೇಕಾ ಅಥವಾ ಅವರ ಬಂಕಿನಲ್ಲಿ ಡೀಸೆಲ್ ಹಾಕಿದರೆ ಲಾರಿ ನಿಲ್ಸೋಕ್ಕೆ ಬಿಡ್ತಾರಾ? ಇದರ ಬಗ್ಗೆ ಮಾಹಿತಿ ಹೇಳಿ ಬ್ರದರ್. ಕೆಲವೊಂದೇ ನೋಡಿ ಸರ್, ಲಾರಿ ನಿಲ್ಲಿಸಿದಾಗ ಲಾರಿ ಲೈಟ್ಗಳು ಎಲ್ಲ ಹಾಕಿ ಇಟ್ಟಿರ್ತೀರ, ಬ್ಯಾಟ್ರಿ ಡೌನ್ ಆಗಲ್ವಾ? ಇದರ ಬಗ್ಗೆ ಮಾಹಿತಿ ಕೊಡಿ ಸರ್. ಮತ್ತು ಸರ್, ಕೆಲವು ಲಾರಿಗಳಲ್ಲಿ ಹೆಚ್ಚೆಚ್ಚು ಲೈಟ್ಗಳು ಹಾಕುತ್ತಾರೆ ಅಲ್ವಾ, ಹಾಗ ಹಾಗೆ ಹಾಕಿದರೆ ಲಾರಿ ಬ್ಯಾಟ್ರಿ ಡೌನ್ ಆಗಲ್ವಾ? ಇದರ ಬಗ್ಗೆ ಮಾಹಿತಿ ಕೊಡಿ
ತೋರಿಸ್ತೀನಿ ನೋಡ್ರಿ. ನೋಡಿ ಅಲ್ಲಿ ಕಾಣ್ತಿದೆಯಾ ಹೀಟ್ ಆಗಿರೋದು ನೋಡಿ, ಬೆಂಕಿ ನೋಡಿ ಓಪನ್ ಮಾಡಿದ್ದಾರೆ.
Hi friends, welcome to S L truck vlogs. ಮತ್ತೊಂದು ವೀಡಿಯೋಗೆ ಸ್ವಾಗತ. ಇವಾಗ ಎಲ್ಲಿದ್ದೀನಪ್ಪ ಅಂದರೆ ಊರ್ಕೆರೆ, ಅಂದರೆ ತುಮಕೂರು ಹತ್ತತ್ರ ಇದ್ದೀನಿ. ರಾತ್ರಿ ನಾವು ಎಂಟು ಗಂಟೆ ಮರಿಯಮ್ಮನಹಳ್ಳಿ ಗ್ರೀಸ್ ಗೀಸ್ ಎಲ್ಲ ಹೊಡೆಸ್ಕೊಂಡು ಬಿಡ್ಬೇಕಾರೆ ಲೋಡು ಬೊಮ್ಮಸಂದ್ರ ಲೋಡಾಗಿರೋ ಲಾಸ್ಟ್ ವೀಡಿಯೋದಲ್ಲೆಲ್ಲ ಹೇಳಿದ್ದೆ. ಮತ್ತು ಇವಾಗ ಇಲ್ಲಿ ತುಮಕೂರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಈಗ ಕರೆಕ್ಟಾಗಿ ಊರ್ಕೆರೆ ಬಿಟ್ಟು ತುಮಕೂರು ಹತ್ತತ್ರ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಕರೆಕ್ಟಾಗಿ ಎರಡು ಐವತ್ತು ಮೂರು ಗಂಟೆ ಹತ್ತತ್ರ ಆಗ್ತಾ ಬರ್ತಾಯಿದೆ. ಬೊಮ್ಮಸಂದ್ರ ಗಾಡಿ ಖಾಲಿ ಆಗೋದು, ಅಲ್ಲಿಂದ ನಾನ್ ಸ್ಟಾಪ್ ಬರ್ತಾಯಿದ್ದೀನಿ. ಬರೋಕ್ಕೆ ಕಾರಣ ಇಷ್ಟೇ, ಅಲ್ಲಿ ಜಾಗ ಸಿಗಲ್ಲ, ಹಂಗಾಗಿ ಅಲ್ಲಿ ಬೇಗನೆ ಹೋಗ್ಬೇಕು. ಮತ್ತು ಎರಡು ಡೆಲಿವರಿ ಇರೋದ್ರಿಂದ ಸ್ವಲ್ಪ ಎಷ್ಟು ಬೇಗ ಹೋಗ್ತೀವೋ ಅಷ್ಟು ಬೇಗ ಎರಡು ಡೆಲಿವರಿ ಖಾಲಿ ಮಾಡ್ಕೋಬೋದು. ಲೇಟ್ ಆದವು ಅಂದರೆ ಮತ್ತೇನಾಗುತ್ತೆ, ಒಂದು ಡೆಲಿವರಿ ಒಂದು ದಿವಸ ಖಾಲಿ ಆಗುತ್ತೆ, ಇನ್ನೊಂದು ಡೆಲಿವರಿ ಇನ್ನೊಂದು ದಿವಸ ಖಾಲಿ ಆಗುತ್ತೆ. ಹಾಗಾಗಿ ಎಲ್ಲೂ ನಿಲ್ಲಿಸ್ದೆ ನಾನ್ ಸ್ಟಾಪ್ ಬರ್ತಾಯಿದ್ದೀನಿ. ಪ್ಲಸ್ ಇನ್ನೊಂದು ಹೇಳ್ಬೇಕೇನಪ್ಪ ಅಂದರೆ, ಈ ರೋಡಲ್ಲಿ ನಮಗೆ ಬೆಂಗಳೂರಿಂದ ಮಂಗಳೂರು ಹೋಗ್ಬೇಕಾರಾಗಲಿ, ಇಲ್ಲ ಮಂಗಳೂರಿಂದ ಹೊಸಪೇಟೆ ಹೋಗ್ಬೇಕಾರಾಗಲಿ ಸ್ವಲ್ಪ ಸ್ವಲ್ಪ ನಿದ್ದೆ ಬಂದರೂ ಬರುತ್ತೆ. ಈ ನಾವು ಹೊಸಪೇಟೆಯಿಂದ ಬೆಂಗಳೂರು ಬರ್ತೀವಲ್ಲ, ನಿದ್ದೆನೇ ಬರೋಲ್ಲ ನಮಗೆ. ಯಾಕಂದರೆ full six line four line non stop ಹೊಡಿಬೋದು. ಗಾಡಿಗಳು ಬೇಜಾನ್ ಹಿಂದೆ ಮುಂದೆ ಹಿಂದೆ ಮುಂದೆ ಗಾಡಿ ಇರ್ತವೆ, ಓವರ್ಟೇಕು ಅವು ಇವೆಲ್ಲ ಮಾಡ್ಕೊಂಡು ಓಡಿಸ್ತಾ ಇರ್ತೀವಲ್ಲ, ಸ್ವಲ್ಪ ನಿದ್ದೆನೂ ಬರಲ್ಲ. ಮತ್ತು ಗಾಡಿನೂ ದಬಾಯಿಸಿ ಹೊಡಿತಾ ಇರ್ಬೋದು, ಒಂದು ಲೆವೆಲ್ಗೆ ಹೋಗ್ತಾ ಇರ್ತವೆ. ಸ್ವಲ್ಪ ನಿಧಾನ ಹೋಗೋದು, ಸ್ಪೀಡ್ ಹೋಗೋದು, ನಿಧಾನ ಹೋಗೋದು, ಸ್ಪೀಡ್ ಹೋಗೋದು ಅವೆಲ್ಲ ಆಗಲ್ಲ ಇಲ್ಲಿ. ಒಂದ್ರೆ ಒಂದು ಅರವತ್ತು ಎಪ್ಪತ್ತರಲ್ಲಿ ಹಿಡ್ಕೊಂಡ್ರೆ ಅರವತ್ತು ಎಪ್ಪತ್ತರಲ್ಲಿ ಹೋಯ್ತಾ ಇರ್ತವೆ ಈ ರೋಡ್ಗಳಲ್ಲಿ. ಹಂಗಾಗಿ ಈ ರೋಡಲ್ಲಿ ನಮಗೆ ಯಾವಾಗಲೇ ಆಗಲಿ ಓಡ್ಸೋಕ್ಕೆ ಒಂದು ಸ್ವಲ್ಪ ಭಾಳ ಖುಷಿಯಾಗುತ್ತೆ.
ಬನ್ನಿ, ಇನ್ನು ತುಮಕೂರು ಹತ್ರ ಹತ್ರ ಹೋಗ್ತಾ ಇದ್ದೀನಿ. ಮೊನ್ನೆ ಲಾಸ್ಟ್ ವೀಡಿಯೋದಲ್ಲಿ ನಮ್ಮ ಒಬ್ಬ ಸಬ್ಸ್ಕ್ರೈಬರ್ ಒಂದು ಪ್ರಶ್ನೆ ಹಾಕಿದರು. ಏನಪ್ಪ ಪ್ರಶ್ನೆ ಅಂದರೆ, ಪ್ರಶ್ನೆ ನೋಡಿ ಸರ್, ಲಾರಿ ನಿಲ್ಲಿಸಿದಾಗ ಲಾರಿ ಲೈಟ್ಗಳು ಎಲ್ಲ ಹಾಕಿ ಇಟ್ಟಿರ್ತೀರ, ಬ್ಯಾಟ್ರಿ ಡೌನ್ ಆಗಲ್ವಾ? ಇದರ ಬಗ್ಗೆ ಮಾಹಿತಿ ಕೊಡಿ ಸರ್. ಮತ್ತು ಸರ್, ಕೆಲವು ಲಾರಿಗಳಲ್ಲಿ ಹೆಚ್ಚೆಚ್ಚು ಲೈಟ್ಗಳು ಹಾಕುತ್ತಾರೆ ಅಲ್ವಾ, ಆಗ ಹಾಗೆ ಹಾಕಿದರೆ ಲಾರಿ ಬ್ಯಾಟ್ರಿ ಡೌನ್ ಆಗಲ್ವಾ? ಇದರ ಬಗ್ಗೆ ಮಾಹಿತಿ ಕೊಡಿ ಸರ್. ಇಲ್ಲ ಬ್ರದರ್, ಇವೆಲ್ಲ ಲೈಟ್ಗಳು ಎಷ್ಟೇ ಲೈಟ್ ಹಾಕಿರೋ ರನ್ನಿಂಗಲ್ಲಿ ಡೈನಾಮ ಡೈನಾಮ ಇರುತ್ತೆ, ಬ್ಯಾಟ್ರಿ ಚಾರ್ಜ್ ಆಗ್ತಾ ಇರ್ತವೆ. ಡೌನ್ ಆದಂಗೆ ಡೌನ್ ಆದಂಗೆ ಬ್ಯಾಟ್ರಿ ಚಾರ್ಜ್ ಆಗ್ತಿರ್ತವೆ. ನಿಂತಲ್ಲಿ ಮಾತ್ರ ಮಿನಿಮಮ್ ಒಂದಿಷ್ಟು ಒಂದು ಅರ್ಧ ಗಂಟೆ ಒನ್ ಅವರ್ ಹಾಕ್ಬೋದಷ್ಟೇ. ಜಾ ಅದಕ್ಕಿಂತ ಜಾಸ್ತಿ ಎಲ್ಲ ಲೈಟ್ಗಳು ಹಾಕೊಂಡು ಕೂತ್ಕೊಂಡ್ರೆ ಬ್ಯಾಟ್ರಿ ಡೌನ್ ಆಗಿಬಿಡ್ತವೆ, ಅವಾಗ ಶೆಲ್ಪ್ ಆಗಲ್ಲ. ಮತ್ತು ಸ್ಟಾರ್ಟ್ ಮಾಡ್ಕೊಂಡ್ರೆ ಮತ್ತೆ ಬ್ಯಾಟ್ರಿ ಚಾರ್ಜ್ ಆಗ್ತಾಯಿರ್ತವೆ. ಗಾಡಿ ರನ್ನಿಂಗಲ್ಲಿದ್ದರೆ ಬ್ಯಾಟ್ರಿ ಚಾರ್ಜ್ ಆಗ್ತಾನೆ ಇರ್ತವೆ. ಡೈನಮ ಏನು ಮಾಡ್ತಿರ್ತವೆ, ಎಷ್ಟು ಬೇಕೋ ಅಷ್ಟು ಚಾರ್ಜ್ ಮಾಡ್ತಾ ಇರ್ತೈತೆ, ಓವರ್ ಚಾರ್ಜ್ ಎಲ್ಲ ಮಾಡಲ್ಲ. ಎಷ್ಟು ಬೇಕೋ ಅಷ್ಟು ಚಾರ್ಜ್ ಮಾಡ್ತಾ ಇರ್ತದೆ. ಬ್ಯಾಟ್ರಿ ಡೌನ್ ಆದಂಗೆ ಡೌನ್ ಆದಂಗೆ ಚಾರ್ಜ್ ಆಗ್ತಾನೆ ಇರ್ತವೆ. ನಿಂತಲ್ಲಿ ಮಾತ್ರ ಒಂದು ಲಿಮಿಟು, ಒಂದು ಒನ್ ಅವರು ಎರಡು ಅವರು ಬ್ಯಾಟ್ರಿ ಕೆಪಾಸಿಟಿ ಮೇಲೆ. ಈಗ ಹೊಸ ಬ್ಯಾಟ್ರಿ ಹಾಕ್ಸಿರ್ತೀವಿ ಅಂದರೆ ಒಂದು ನಾಲ್ಕು ಐದು ಅವರ್ ಹಾಕಿರು, ಒಂದು ಬೆಳಗಾನ ಹಾಕಿ ಅಂದರೆ ಹೆಡ್ಲೈಟ್ ಅಲ್ಲ, ಪಾರ್ಕಿಂಗ್ ಲೈಟ್ಗಳು ಮೂರು ನಾಲ್ಕು ಅವರು ಐದು ಅವರ್ ಹಾಕಿರು ಏನೂ ಆಗಲ್ಲ. ನಿಂತಲ್ಲಿ ರನ್ನಿಂಗಲ್ಲಿ ನೀವು ಎಷ್ಟೇ ಹಾಕಿ ಏನೂ ಆಗಲ್ಲ, ಎಲ್ಲ ಒಂದೇ. ನಿಂತಲ್ಲಿ ಮಾತ್ರ ಬ್ಯಾಟ್ರಿ ಸ್ವಲ್ಪ ಒಂದು ಎರಡು ವರ್ಷ ಮೂರು ವರ್ಷದ ಬ್ಯಾಟ್ರಿ ಅಂದರೆ ಒಂದು ಅರ್ಧ ಗಂಟೆ ಒನ್ ಅವರ್ ಅಷ್ಟೇ. ಅದ್ರ ಮೇಲೆ ಆಗ್ತಿದ್ದಂಗೆ ಏನಾಗುತ್ತೆ ನಿಮಗೆ ಬ್ಯಾಟ್ರಿ ಡೌನ್ ಆಗೋದು, ಶೆಲ್ಪ್ ಆಗಲ್ಲ, ಈ ಥರ ಎಲ್ಲ ಮಾಡುತ್ತೆ. ನಮ್ಮವೆಲ್ಲ ಬ್ಯಾಟ್ರಿ ಹೊಸದು ಮೊನ್ನೆ ನಾನು ರೀಸೆಂಟಾಗಿ ಹಾಕ್ಸಿದ್ದೆ, ಒಂದು ಒಂದೂವರೆ ಎರಡು ತಿಂಗಳು ಅಷ್ಟೇ ಆಗಿದ್ದು ಬ್ಯಾಟ್ರಿ ಹಾಕ್ಸಿ ನಾನು. ಅದು ವಿಡಿಯೋ ಅಪ್ಲೋಡ್ ಮಾಡೋದೇನೋ ಗೊತ್ತಿಲ್ಲ. ಭತ್ತ ತುಂಬ್ಕೊಬಂದು ಇದರಲ್ಲಿ ಭತ್ತ ಟ್ರಿಪ್ಪಲ್ಲೇ ಹೊಸ ಬ್ಯಾಟ್ರಿ ಹಾಕ್ಸಿದ್ದೆ. ಬ್ಯಾಟ್ರಿ ವೀಕ್ ಆಗಿತ್ತು, ಶೆಲ್ಪ್ ಆಗಿಲ್ಲ. ಆರಾಮ್ ಕರೆಕ್ಟ್ ರಾಯಚೂರು ವೀಡಿಯೋದಲ್ಲಿ ಶೆಲ್ಪ್ ಆಗಿಲ್ಲ ಅಂತ ಹಾಕಿದ್ದೀನಲ್ಲ ವೀಡಿಯೋ, ಅದೇ ಟ್ರಿಪ್ ಬಂದು ಹೊಸ ಬ್ಯಾಟ್ರಿ ಹಾಕ್ಸಿದ್ದೀನಿ ನಾನು. ನಮ್ಮದು ನೀವು ಎಷ್ಟು ನಿಲ್ಸಿರೋ ಬೆಳಗಾನ ಪಾರ್ಕಿಂಗ್ ಹಾಕೊಂಡು ನಿಲ್ಸಿರೋ ಬ್ಯಾಟ್ರಿ ಡೌನ್ ಆಗಲ್ಲ, ಆ ಥರ ಬ್ಯಾಟ್ರಿ. ಅರ್ಥ ಆಯ್ತಾ ಬ್ರದರ್? ಬನ್ನಿ, ಎಲ್ಲ ಬ್ಯಾಟ್ರಿಗಳು ಡಿಫ್ರೆನ್ಸ್ ಮೇಲೆ, ನಮ್ಮ ಹಳೆ ಬ್ಯಾಟ್ರಿ ಹೊಸ ಬ್ಯಾಟ್ರಿ ಮೇಲೆ ಲೈಟ್ಗಳು ಹಾಕೋದು. ಈಗ ನಮ್ಮದು ಇನ್ನೊಂದು ಗಾಡಿ ಬಂದಿದೆಲ್ಲ, ನಮ್ದು ಇನ್ನೊಂದು ಗಾಡಿ ನಮ್ಮ ಓನರ್ದು ಹಳೆ ಗಾಡಿ ಪೈಂಟ್ ಹೊಡ್ಸಿದ್ದಾರೆ. ಅದೆಲ್ಲ ಅಷ್ಟು ಅದು ಪೂಜೆ ಮಾಡ್ಬೇಕಾದ್ರೆ ಇತ್ತಲ್ಲ ಧರ್ಮ ಇದರಲ್ಲಿ ದೀಪಾವಳಿ ಪೂಜೆ ಮಾಡ್ಬೇಕಾದ್ರೆ ನಮ್ಮ ಜೊತೆ ಇನ್ನೊಂದು ಗಾಡಿ ಇತ್ತಲ್ಲ, ಆ ಗಾಡಿನ ಏನು ಮಾಡಿದ್ದಾರೆ, ಬಾಡಿ ಕ್ಯಾಬಿನೆಲ್ಲ ಕಟ್ಸಿ ಪೇಂಟೆಲ್ಲ ಮಾಡಿಸಿದ್ದಾರೆ. ಸಿಕ್ಕಾಪಟ್ಟೆ ಲೈಟ್ ಹಾಕ್ಸಿದ್ದಾರೆ ಆ ಗಾಡಿಗೆ ನಮ್ಮ ಡ್ರೈವರ್ ಅಕ್ಬರ್ ಬೈ. ಬನ್ನಿ, ಆ ಗಾಡಿ ಯಾವ ಥರ ಸಿಕ್ಕಿದಾಗ ತೋರಿಸ್ತೀನಿ. ನಮ್ಮ ಗಾಡಿಗಿಂತನೂ ಹೆಚ್ಚೆಚ್ಚು ಲೈಟ್ ಹಾಕಿದ್ದಾರೆ ಆ ಗಾಡಿಗಳಿಗೆ. ಅವೆಲ್ಲ ಎಷ್ಟು ಹಾಕಿರು ಏನೂ ಆಗಲ್ಲ ಒಟ್ಟಿನಲ್ಲಿ. ಬ್ಯಾಟ್ರಿಗಳು ಬ್ಯಾಟ್ರಿ ಮೇಂಟೈನ್ ಮೇಲೆ ಡಿಫ್ರೆನ್ಸ್ ಆಗುತ್ತೆ. ಬನ್ನಿ, ಇನ್ನೇನು ತುಮಕೂರು ಬೈಪಾಸ್ ಎಂಟ್ರಿ ಕೊಟ್ಟಿದ್ದೀವಿ. ಇಲ್ಲಿಂದ ತುಮಕೂರು ಬೈಪಾಸು ಟೈಮ್ ಬಂದ್ಬಿಟ್ಟು ಆಲೇ ಮೂರು ಗಂಟೆ ಆಗ್ತಾ ಬಂದಿರಬೇಕು. ಇಲ್ಲಿಂದ ಈ ಕಡೆ ಟೈಮ್ ಸ್ವಲ್ಪ ಬೇಗ ಸಾಗಲ್ಲ. ಇಲ್ಲಿವರೆಗೂ ಆರಾಮಾಗಿ ಬಂದ್ಬಿಟ್ವಿ, ಹೆಂಗೆ ಬೇಕಾದ್ರೆ ದಬಾಯಿಸ್ಕೊಂಡು. ಇಲ್ಲಿಂದ ಈ ಕಡೆ ಐತಲ್ಲ ತುಮಕೂರುವರೆಗೂ, ತುಮಕೂರು ಬಿಟ್ಟ ಮೇಲೆ ಫೋರ್ ಲೈನು ಮಾಡ್ತಾವ್ರೆ, ಸಿಕ್ಸ್ ಲೈನ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಟ್ರಾಫಿಕ್ ಸಿಕ್ಕಾಪಟ್ಟೆ ಟ್ರಾಫಿಕ್ಕು, ಗಾಡಿಗಳು ಜಾಸ್ತಿ ಇಲ್ಲಿಂದ ಈ ಕಡೆ. ಆಮೇಲೆ ನೈಸ್ ರೋಡಲ್ಲಿ ಹೋದರೆ ಬರೇ ಅಪ್ಪು. ಇಲ್ಲಿಂದ ಈ ಕಡೆನೇ ನಮ್ಗೆ ಟೈಮ್ ತಗೊಳ್ಳೋದು. ಪರವಾಗಿಲ್ಲ, ಇನ್ನೂ ಮೂರು ಅವರ್ ಟೈಮ್ ಇದೆ, ಆರಾಮಾಗಿ ಹೋಗ್ಬೋದು. ಈಗಿನ್ನು ಮೂರು ಗಂಟೆ ಅಂದ್ರೂ ಆರು ಗಂಟೆ ಅಷ್ಟೊತ್ತಿಗೆ ಹೋದರೆ ಸಾಕು, ನಾವು ಆರು ಗಂಟೆ ಒಳಗೆ ಹೋಗ್ಬೇಕು. ಆರು ಗಂಟೆಗೆ ಏನಾಗುತ್ತೆ ಅಂದರೆ ಅಲ್ಲಿ ಕಂಪ್ನಿ ಎಲ್ಲ ಡ್ಯೂಟಿ ಸ್ಟಾರ್ಟ್ ಆಗಿಬಿಡ್ತವೆ. ಡ್ಯೂಟಿ ಸ್ಟಾರ್ಟ್ ಆದರೆ ಏನು ಮಾಡ್ಬಿಡ್ತಾರೆ, ಟೂ ವೀಲರ್ನೆಲ್ಲ ತಂದು ಗಾಡಿ ಎಲ್ಲ ಅಲ್ಲಲ್ಲೇ ಪಾರ್ಕ್ ಮಾಡಿ ಹೊಂಟೋಗ್ಬಿಡ್ತಾರೆ. ಅಲ್ಲಿ ಸೈಡಲ್ಲಿ ಆ ಕಡೆ ಸೈಡ್ ಈ ಕಡೆ ಸೈಡ್ ಪಾರ್ಕಿಂಗ್ ಮಾಡಿಬಿಡ್ತಾರೆ. ಆವಾಗ ನಮ್ಮ ಗಾಡಿ ನಿಲ್ಸೋಕ್ಕೆ ಜಾಗ ಇರಲ್ಲ. ಅವರೆಲ್ಲ ಬರೋಕ್ಕೆ ಮುಂಚೆ ನಾವು ತಗಡೆ ನಿಲ್ಲಿಸ್ಬೇಕು. ಹಂಗಾಗಿ ನಾನು ಸ ಅಂದರೆ ಇದೊಂದು ಕಂಪ್ನಿ ಮಾತ್ರ ಆ ಥರ, ಎಲ್ಲ ಕಂಪ್ನಿ ಅಲ್ಲ, ಇದೊಂದು ಕಂಪ್ನಿ ಮಾತ್ರ, ಈಸಾ ಗೇರ್ ಅಂತೇಳಿ ಇದು. ಬನ್ನಿ, ಆಮೇಲೆ ಇನ್ನೇನಪ್ಪ ಅಂದರೆ ಒಂದು ಪ್ರಶ್ನೆಗಂತೂ ಉತ್ತರ ಕೊಟ್ಬಿಟ್ವಿ. ಇನ್ನೊಂದು ಪ್ರಶ್ನೆ ಯಾವ್ದಾರು ಇತ್ತಾ ನೋಡೋಣ. ನಮ್ಗೆ ಏನಾಗುತ್ತೆ, ಹಿಂಗೆ ನೈಟು ನಿದ್ದೆಗೆಟ್ಕೊಂಡು ಗಾಡಿ ಓಡಿಸ್ತಿರ್ಬೇಕಾರೆ ಏನಾರ ಈಗ ಒಬ್ಬರೇ ಇರ್ತೀವಿ, ಟೇಪ್ ರೆಕಾರ್ಡ್ ಸಾಂಗ್ ಕೇಳಿ ಕೇಳಿ ಬೇಜಾರಾಗ್ಬಿಡ್ತೇವೆ. ಈ ಥರ ವಿಡಿಯೋ ಮಾಡ್ಕೊಂಡು ವಿಡಿಯೋದಲ್ಲಿ ಮಾತಾಡ್ಕೊಂಡು ಸುಮ್ಮನೆ ಒಬ್ಬರೇ ಮಾತಾಡ್ಕೊಂಡು ಇಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ಕೊಂಡು ಹೋಯ್ತಾ ಇದ್ದಾಗ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ. ಅವಾಗ ಏನಾಗುತ್ತೆ, ನಿದ್ದೆಗಳು ಬರಲ್ಲ. ಇಲ್ಲ ಸುಮ್ಮನೆ ಕುತ್ಕೊಂಡು ಮೂಗು ಬಸ್ ಒಂಥರ ಹೋಯ್ತಾ ಇದ್ದರೆ ನಿದ್ದೆಗಳು ಬರೋದು ಜಾಸ್ತಿ. ಹಂಗಾಗಿ ಇವಾಗ ತುಮಕೂರು ಬತ್ತಿದ್ದಂಗೆ ವಿಡಿಯೋ ಹಿಡ್ಕೊಂಡೆ. ಬನ್ನಿ, ಹಂಗೆ ಇನ್ನೊಂದು ಪ್ರಶ್ನೆ ಐತೆ, ಇನ್ನೊಂದು ಪ್ರಶ್ನೆಗೂ ಉತ್ತರ ಕೊಟ್ಬಿಡೋಣ ಹಂಗೇನೆ. ನೋಡಿ ಫ್ರೆಂಡ್ಸ್, ಪ್ರಶ್ನೆ ಹೆಂಗಿದೆ ಅಂದರೆ, ಸರ್ ಈ ಪೆಟ್ರೋಲ್ ಬಂಕ್ಗಳಲ್ಲಿ ಲಾರಿಗಳು ನಿಲ್ಲಿಸುತ್ತಾರೆ, ಅಲ್ಲಿ ನಿಲ್ಲಿಸಿದರೆ ಪೆಟ್ರೋಲ್ ಬಂಕ್ನವರಿಗೆ ದುಡ್ಡು ಕೊಡಬೇಕಾ ಅಥವಾ ಅವರ ಬಂಕಿನಲ್ಲಿ ಡೀಸೆಲ್ ಹಾಕಿದರೆ ಲಾರಿ ನಿಲ್ಸೋಕ್ಕೆ ಬಿಡ್ತಾರಾ? ಇದರ ಬಗ್ಗೆ ಮಾಹಿತಿ ಹೇಳಿ ಬ್ರದರ್. ಕೆಲವೊಂದು ಪೆಟ್ರೋಲ್ ಬಂಕ್ಗಳಲ್ಲಿ ಆ ಥರ ಮಾಡ್ತಾರೆ, ಪಾರ್ಕಿಂಗ್ ಚಾರ್ಜ್ ಕೊಡಬೇಕು. ಕೆಲವೊಂದ್ರಾಗ ಆ ಥರ ಇರಲ್ಲ. ಡೀಸೆಲ್ ಹಾಕಿದರೆ ಡೀಸೆಲ್ ಹಾಕ್ಸೋ ಗಾಡಿಗಳು, ರೆಗ್ಯುಲರಾಗಿ ಡೀಸೆಲ್ ಹಾಕ್ಸೋ ಗಾಡಿಗಳಿಗೆ ಪಾರ್ಕಿಂಗ್ ಚಾರ್ಜ್ ತಗೊಳ್ಳಲ್ಲ. ಸುಮ್ಮನೆ ಬಂದು ಬಂದು ನಿಲ್ಲಿಸ್ಬಿಟ್ಟು ಹೋಗ್ತಾರಲ್ಲ. ಕೆಲವೊಂದು ಬಂಕಲ್ಲಿ ನಿಲ್ಸೋಕ್ಕೂ ಬಿಡಲ್ಲ ಆ ಥರ. ಡೀಸೆಲ್ ಹಾಕಿದವ್ರು ಮಾತ್ರ, ನಮ್ಮ ಬಂಕಲ್ಲಿ ಡೀಸೆಲ್ ಹಾಕ್ಸ್ತಾರಲ್ಲ ಅವ್ರಿಗೆ ಮಾತ್ರ ಅಷ್ಟೇ ಕೊಡೋದು ಪಾರ್ಕಿಂಗು, ಬೇರೆಯವ್ರಿಗೆಲ್ಲ ಕೊಡಲ್ಲ. ನೋಡಿ ಇಲ್ಲಿ ಬೈಪಾಸು, ಇಲ್ಲಿ ಬ್ರಿಡ್ಜ್ ಮಾಡ್ತಾವ್ರೆ. ಬೇರೆ ಗಾಡಿಗಳಿಗೆಲ್ಲ ನಿಲ್ಸಕ್ಕೆ ಬಿಡಲ್ಲ. ಕೆಲವೊಂದು ಬಂಕ್ಗಳಲ್ಲಿ ವಿಶಾಲವಾದ ಜಾಗ ಇದ್ದರೆ ಏನು ಮಾಡ್ತಾರೆ, ಎಲ್ಲ ಗಾಡಿಗೆ ನಾವು ಹೊಸಪೇಟೆ ರಿಲಯನ್ಸ್ ಬಂಕಲ್ಲಿ ನಿಲ್ಲಿಸ್ತೀವಿ, ಅಲ್ಲಿ ಡೀಸೆಲ್ ಹಾಕ್ಲಿ ಬಿಡಲಿ ನಿಲ್ಸಕ್ಕೆ ಬಿಡ್ತಾರೆ. ಆದರೆ ಏನಪ್ಪ ಅಂದರೆ ಪಾರ್ಕಿಂಗ್ ಚಾರ್ಜ್ ಕೊಡಬೇಕು, ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಅಷ್ಟೇ, ಜಾಸ್ತಿ ಬರಲ್ಲ. ಮೂವತ್ತು ರೂಪಾಯಿ ಐವತ್ತು ರೂಪಾಯಿ ಒಂದು ದಿನಕ್ಕೆ ಆ ಥರ ಪಾರ್ಕಿಂಗ್ ಚಾರ್ಜ್ ಕೊಡಬೇಕಾಗುತ್ತೆ ಕೆಲವೊಂದು ಬಂಕಲ್ಲಿ ಮಾತ್ರ. ಎಲ್ಲ ಬಂಕಲ್ಲಿ ಈ ಥರ ಬರಲ್ಲ. ಈಗ ನಾವು ದಾಸನಪುರ ಬಂಕಲ್ಲಿ ನಿಲ್ಲಿಸ್ತೀವಿ, ಅಲ್ಲಿ ಏನು ಕೊಡಲ್ಲ, ಏನು ಕೇಳಲ್ಲ ಅವರು. ಅಲ್ಲೇ ಲೋಕಲ್ ಗಾಡಿ ಅಲ್ವಾ, ಹಾಗಾಗಿ ಡೀಸೆಲ್ ಬೇರೆ ಅಲ್ಲೇ ಹಾಕ್ಸ್ತೀವಿ, ಹಂಗಾಗಿ ಅವ್ರೇನು ಕೇಳಲ್ಲ. ಹೊರಗಡೆ ಬಂಕ್ಗಳಲ್ಲಿ ಕೆಲವೊಂದು ಬಂಕಲ್ಲಿ ಕೆಲವು ಥರ ಇರ್ತವೆ. ರೆಗ್ಯುಲರಾಗಿ ಡೀಸೆಲ್ ಹಾಕ್ಸಿದ್ರೆ ಕೇಳಲ್ಲ, ಡೀಸೆಲ್ ಹಾಕ್ಸ್ಲಿಲ್ಲ ಅಂದರೆ ಕೇಳ್ತಾರೆ, ಆ ಥರ. ಅರ್ಥ ಆಯ್ತಾ ಬ್ರದರ್? ಬನ್ನಿ ನೋಡಿ, ಇಲ್ಲೆಲ್ಲ ಬ್ರಿಡ್ಜ್ ಮಾಡ್ತಾವ್ರೆ. ಇದು ಬ್ರಿಡ್ಜ್ ಮಾಡೋವರೆಗೂ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ, ಅಂದರೆ ಈ ಟೈಮಿಗೆ ಏನು ಟ್ರಾಫಿಕ್ ಇರಲ್ಲ. ಬೆಳಗ್ಗೆ ಇದು ಬೆಳಗ್ಗೆ ಟೈಮ್ ಒಂದು ಎಂಟು ಒಂಬತ್ತು ಗಂಟೆ, ಸಂಜೆ ಒಂದು ಐದಾರು ಗಂಟೆಲಿ ಬಂದರೆ ಇಲ್ಲಿ ಸಿಕ್ಕಾಪಟ್ಟೆ ಎರಡೆರಡು ಮೂರು ಮೂರು ಕಿಲೋಮೀಟ್ರ್ ಜಾಮ್ ಆಗಿರ್ತವೆ. ಆ ಥರ ಫುಲ್ ಟ್ರಾಫಿಕ್ ಆಗುತ್ತೆ ಇಲ್ಲಿ. ಬನ್ನಿ, ತುಮಕೂರು ಬೈಪಾಸ್ ಎಂಟ್ರಿ ಕೊಟ್ಟಿದ್ದೀವಿ ಈಗ. ಇಲ್ಲಿಂದ ಆರಾಮಾಗಿ ಹೋಗೋಣ. ಇಲ್ಲಿಂದ ಈ ಕಡೆನೇ ನಮಗೆ ರೋಡ್ಗಳು ಸಾಗಲ್ಲ.
ಸ್ವಲ್ಪ ಟ್ರಾಫಿಕ್ಕು ಜಾಸ್ತಿ ಆಗ್ಬಿಡ್ತವೆ, ಗಾಡಿಗಳು ಜಾಸ್ತಿ ಆಗ್ಬಿಡ್ತವೆ. ಈಗ ಶಿವಮೊಗ್ಗದ ಕಡೆ ಬರೋ ಗಾಡಿಗಳು ಎಲ್ಲ ಬಂದು ಇಲ್ಲಿ ಜಾಯ್ನ್ ಆಗ್ಬಿಡ್ತಾವ. ಶಿವಮೊಗ್ಗ, ಕಡೂರು, ಚಿಕ್ಕಮಗಳೂರು ಅವೆಲ್ಲ ಬಂದು ಜಾಯ್ನ್ ಆಗ್ಬಿಡ್ತವೆ. ಹಂಗಾಗಿ ಈ ಕಡೆಯಿಂದ ಇಲ್ಲಿ ಫುಲ್ಲು ಟ್ರಾಫಿಕ್ ಲೈನ್ ಆಗ್ಬಿಡ್ತೈತೆ. ಬನ್ನಿ ಹಾಗೆ ನೋಡ್ತಾ ಹೋಗೋಣ. ಹಾಯ್ ಫ್ರೆಂಡ್ಸ್, ಟೈಮ್ ನೋಡಿ ಇವಾಗ ಐದು ಕಾಲಾಗಿದೆ. ಇವಾಗ ಎಲ್ಲಿದ್ದೀವಿ ಅಂದರೆ ಬೊಮ್ಮ ಸ ಇದು ಇದು ಹೆಬ್ಬಗೋಡಿ. ಲಾಸ್ಟ್ ಟೈಮು ನಮಗೆ ಸುಮಾರು ಜನ ಹೆಬ್ಗೋಡಿಯಿಂದ ಆಟೋ ಡ್ರೈವರ್ಗಳೆಲ್ಲ ಮೆಸೇಜ್ ಮಾಡೋರು, ಅಣ್ಣ ನಾವು ಆಟೋ ಡ್ರೈವರು ಹೆಬ್ಬಗೋಡಿ ಅಂತೇಳಿ. ಇವಾಗಂತವ್ರು ಯಾರೂ ಇದು ಮಾಡ್ತಾ ಇಲ್ಲ. ಬನ್ನಿ, ಯಾರ್ಯಾರು ನೋಡ್ತಾವ್ರೆ ಯಾರ್ಯಾರು ಬಿಡ್ತಾವ್ರೆ ಅನ್ನೋದು ಗೊತ್ತಾಗ್ತಿಲ್ಲ. ಈ ನಡುವೆ ಮೆಸೇಜ್ ಹಾಕಿದ್ರೆ ಮಾತ್ರ ಗೊತ್ತಾಗುತ್ತೆ, ಇಲ್ಲಾಂದ್ರೆ ಗೊತ್ತಾಗಲ್ಲ. ಬನ್ನಿ, ಇವಾಗ ಹೆಬ್ಗೋಡಿಲಿ ಇದ್ದೀನಿ. ನೆಕ್ಸ್ಟು ಇನ್ನೂ ಎರಡು ಕಿಲೋಮೀಟ್ರ್ ಹೋಗ್ಬೇಕು ಬೊಮ್ಮಸಂದ್ರ. ಬೊಮ್ಮಸಂದ್ರದಿಂದ ಫ್ಯಾಕ್ಟ್ರಿ ಹೋಗೋದು. ಇವೆಲ್ಲ ಹೆಬ್ಬಗೋಡಿ ನೋಡಿ, ರೈಟ್ ಸೈಡಾಗಿರೋದು ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್. ರೈಟ್ ಸೈಡಾಗಿರೋದು ಹೆಬ್ಬಗೋಡಿ ಮೆಟ್ರೋ ಸ್ಟೇಷನ್. ಇವಾಗ ನೆಕ್ಸ್ಟ್ ಬೊಮ್ಮಸಂದ್ರ ನೋಡಿ, ಇಲ್ಲಿ ಸರ್ವಿಸ್ ರೋಡ್ಗೆ ಹೋಗ್ಬೇಕು ಬ್ರಿಡ್ಜ್ ಹತ್ರ. ನಾವು ನೈಸ್ ರೋಡಲ್ಲಿ ಬಂದು ಬೇಜಾರಾಗ್ಬಿಡುತ್ತೆ ನಮಗೆ. ಅಲ್ಲಿಂದ ಬಂದಿದ್ದು ಬೇಜಾರಾಗಲಿಲ್ಲ, ನೈಸ್ ರೋಡಲ್ಲಿ ಬಂದಿದ್ದು ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತು. ಏನಕ್ಕಪ್ಪ ಅಂತ ಹೇಳಿದ್ರೆ ಗಾಡಿ ಫುಲ್ಲು ನಿಧಾನ ನೋಡಿ. ತುಮಕೂರು ಬರ್ಬೇಕಾದ್ರೆ ನಾನು ಎರಡು ಮುಕ್ಕಾಲು ಮೂರು ಗಂಟೆ ಆಗಿತ್ತು. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಅಲ್ಲಿ ಐದುವರೆ, ಅಲ್ಲಿಂದ ಇಲ್ಲಿ ಬರೋಷ್ಟೊತ್ತಿಗೆ ಆಲೇ ಟೈಮ್ ಐದೂವರೆ ಆಗ್ಬಿಡೈತೆ. ಏನಕ್ಕಪ್ಪ ಅಂದರೆ ಸಿಕ್ಕಾಪಟ್ಟೆ ಬರೇ ಅಪ್ಪು, ಆ ಕಡೆಯಿಂದ ಬರ್ತಾ ಬರೇ ಅಪ್ಪು, ಈ ಕಡೆಯಿಂದ ಫುಲ್ಲು ಡೌನು. ಅಪ್ಪಲ್ಲಿ ಏನಾಗುತ್ತೆ, ಗಾಡಿ ನಿಧಾನ ಬರ್ತಿರ್ತದೆ, ಗಾಡಿ ದಬಾಯಿಸಿ ಬರೋಕ್ಕಾಗಲ್ಲ. ನಿಧಾನ ಒಂದು ಇಪ್ಪತ್ತು ಮೂವತ್ತರಲ್ಲೇ ಬರ್ತಾ ಇರ್ತವೆ. ನಿಧಾನ ಬಂದಷ್ಟು ಬಂದಷ್ಟು ಬೇಜಾರಾಗ್ತಿರ್ತವೆ, ನಿದ್ದೆ ಎಳಿತಾ ಇರ್ತವೆ, ನಿದ್ದೆ ಬಂದ್ಬಿಡ್ತವೆ. ಸ್ವಲ್ಪ ದೂರ ಬರೋಷ್ಟೊತ್ತಿಗೆ, ಅರ್ಧ ಕನಕಪುರ ರೋಡ್ ಬರೋಷ್ಟೊತ್ತಿಗೆ ನಿದ್ದೆ ಬಂದ್ಬಿಡ್ತವೆ. ಅದೇ ದೊಡ್ಡ ಬೇಜಾರು ನೈಸ್ ರೋಡಲ್ಲಿ. ನೋಡಿ, ಇಲ್ಲೇ ಸರ್ವಿಸ್ ರೋಡ್ಗೆ ಎಳ್ಕೋಬೇಕು ನಾವು. ಇಲ್ಲಿ ಸರ್ವಿಸ್ ರೋಡ್ ಎಳ್ಕೊಂಡು ನೆಕ್ಸ್ಟು ಬೊಮ್ಮಸಂದ್ರ ಬ್ರಿಡ್ಜ್ ಬರುತ್ತೆ. ಬ್ರಿಡ್ಜ್ ಕೆಳಗಡೆ ಹಾಸಿ ರೈಟ್ಗೆ ಹೋಗ್ಬೇಕು. ಇಂಡಸ್ಟ್ರಿಯಲ್ ಏರಿಯಾ, ಇವೆಲ್ಲ ಇಂಡಸ್ಟ್ರಿಯಲ್ ಏರಿಯಾನೇ, ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ, ಇವೆಲ್ಲ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾ ಬೊಮ್ಮಸಂದ್ರದ್ದು. ಬನ್ನಿ, ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಇಲ್ಲಿ ನಮ್ಮ ಗಾಡಿನ ಕಂಪಲ್ಸರಿ ತೂಕ ಮಾಡಿಸ್ಬೇಕು ಇವಾಗ. ಏನಕ್ಕಂತ ಹೇಳಿದ್ರೆ ಅದೇನೋ ಕಂಪ್ನಿಯಲ್ಲಿ ವೇಬ್ರಿಡ್ಜ್ ಐತೆ, ಅಲ್ಲೇನೋ ಶಾರ್ಟೇಜ್ ಬರ್ತೈತೆ ಅಂತೆ ನಮ್ಮ ಟ್ರಾನ್ಸ್ಪೋರ್ಟ್ನವ್ರು ಹೇಳಿದ್ರು. ಅಲ್ಲಿ ಅಣ್ಣ ಅಲ್ಲಿ ಶಾರ್ಟೇಜ್ ಬರ್ತೈತೆ, ನೀನು ಯಾವುದಕ್ಕೂ ಹೊರಗಡೆ ಒಂದು ತೂಕ ಮಾಡ್ಕೊಂಡು ಹೋಗಿರೋ ಎಮರ್ಜೆನ್ಸಿಗೆ, ಮತ್ತು ಅಲ್ಲಿ ಶಾರ್ಟೇಜ್ ಬಂದರೆ ಸಮಸ್ಯೆ ಆಗ್ಬಿಡ್ತವೆ ಅಂತ ಹೇಳಿದರು. ಹಂಗಾಗಿ ಇಲ್ಲಿ ಮುಂದೆ ಒಂದು ವೇಬ್ರಿಡ್ಜ್ ಇದೆ, ಜಿಗಣಿ ವೇಬ್ರಿಡ್ಜ್ ಅಂತೇಳಿ, ಸಾರಿ ಬೊಮ್ಮಸಂದ್ರ ವೇಬ್ರಿಡ್ಜ್ ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ವೇಬ್ರಿಡ್ಜ್ ಇದೆ. ಇಡೀ ಬೊಮ್ಮಸಂದ್ರಕ್ಕೆ ಮೇಯ್ನ್ ವೇಬ್ರಿಡ್ಜ್, ಹಳೇ ವೇಬ್ರಿಡ್ಜು. ಅಲ್ಲಿ ತೂಕ ಮಾಡ್ಕೊಂಡು ಹೋಗ್ಬಿಡೋಣ. ಇನ್ನು ನಮಗೆ ಕರೆಕ್ಟಾಗಿ ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಐತೆ ಅಷ್ಟೇ ಪಾಯಿಂಟು, ಅನ್ಲೋಡಿಂಗ್ ಪಾಯಿಂಟು. ಈಗ ಐದೂವರೆ ಐದು ಮುಕ್ಕಾಲು ಅಷ್ಟೊತ್ತಿಗೆಲ್ಲ ಹೋಗ್ಬಿಡ್ಬೋದು, ಏನು ಸಮಸ್ಯೆ ಇಲ್ಲ, ಯಾರು ಬಂದಿರಲ್ಲ ಇನ್ನೂ ಅಷ್ಟೊತ್ತಿಗಾಗಲೇ ಹೋಗ್ಬೋದು ಆರಾಮಾಗಿ. ನೋಡಿ, ಇಲ್ಲಿ ಲೆಫ್ಟ್ ಸೈಡಲ್ಲಿ ಪಾಸಾಗಿದ್ದು ಡಿಮಾರ್ಟು.
ಇವಾಗ ನೆಕ್ಸ್ಟು ಸಹ ಇಲ್ಲ, ನೆಕ್ಸ್ಟ್ ಪಾಸ್ ಆಗಿಲ್ಲ, ಮುಂದೆ ಇರೋದು ಡಿ ಮಾರ್ಟು. ಮುಂದೆ ಒಂದು ದೊಡ್ಡ ಬಿಲ್ಡಿಂಗ್ ಕಾಣ್ತಿರ್ಬೇಕು ನೋಡಿ ನಿಮಗೆ, ಅದು ಡಿ ಮಾರ್ಟು. ಇದೇ ಬೊಮ್ಮಸಂದ್ರ ಬ್ರಿಡ್ಜು. ಇಲ್ಲೇ ಲೆಫ್ಟ್ ಸೈಡಾಗಿ ವೇ ಬ್ರಿಡ್ಜ್ ಐತೆ. ಇಲ್ಲೇ ವೇ ಬ್ರಿಡ್ಜಲ್ಲಿ ತೂಕ ಮಾಡ್ಕೊಂಡು, ವೇ ಬ್ರಿಡ್ಜ್ ಅವ್ರು ಎದ್ದೋರೋ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಟ್ವೆಂಟಿ ಫೋರ್ ಅವರ್ ಇರುತ್ತೆ ವೇ ಬ್ರಿಡ್ಜು. ನೋಡಿ ಲೆಫ್ಟ್ ಸೈಡಲ್ಲಿ ಐತಲ್ಲ, ಇದೇ ವೇ ಬ್ರಿಡ್ಜು. ಟ್ವೆಂಟಿ ಫೋರ್ ಅವರ್ ಇರುತ್ತೆ. ಅಲ್ಲೇ ಮಲಗಿರ್ತಾರೆ, ಹೋಗಿ ಎಬ್ಬಿಸ್ಬಿಟ್ಟು ತೂಕ ಮಾಡಿಸ್ಕೋಬೇಕಷ್ಟೆ. ಲೈಟೆಲ್ಲ ಆನ್ ಐತೆ. ಹ್ಞೂ, ಟ್ವೆಂಟಿ ಫೋರ್ ಅವರ್. ನೋಡಿ Bommasandra weighbridge, hundred ton capacity, hundred ton trailer weighbridge ಅಂತೇಳಿ ಇದು ದೊಡ್ಡದು ಉದ್ದದ್ದು ವೇ ಬ್ರಿಡ್ಜು. ಮಲಗಿರೋ ಹಂಗವ್ರೆ, ಬನ್ನಿ ವೇ ಬ್ರಿಡ್ಜ್ ಮೇಲೆ ಬಿಟ್ಬಿಡೋಣ. ಬಿಟ್ಬಿಟ್ಟು ಒಂದೇ ಸಲ ಅಲ್ಲಿ ಹೋಗಿ ಎಬ್ಸೋಣ. ಮತ್ತು ಇಲ್ಲಿ ನಿಲ್ಸ್ಬಿಟ್ಟು ಅಲ್ಲೋಗಿ ಎಬ್ಸಿ ಬರೋದು ಅವೆಲ್ಲ ಬೇಡ. ಇಳಿದು ಹೋಗಿ ಮತ್ತೆ ಬಂದು ಹತ್ತೋದು. ಆರು ನೋಡಿದೆ ಎರಡು ಸಲ ಎದ್ದೊಳ್ಳಿಲ್ಲ ಅವರು. ಬನ್ನಿ ಹೋಗಿ ಫಸ್ಟು ತೂಕ ಮಾಡ್ಕೊ ಬಂದ್ಬಿಡೋಣ. ಗಾಡಿ ತೂಕ ಮಾಡಿಸಿ ಅಲ್ಲಿಗೂ ಇಲ್ಲಿಗೂ ಏನು ಡಿಫ್ರೆನ್ಸ್ ಬರ್ತೈತೆ, ನಮ್ಮ ಹೊಸಪೇಟೆ ಫ್ಯಾಕ್ಟ್ರಿಗೂ ಇಲ್ಲಿ ಏನು ಡಿಫ್ರೆನ್ಸ್ ಬರುತ್ತೆ ಅಂತ ನೋಡ್ಕೊಂಡು ಬರೋಣ.
ತೂಕ ಎಲ್ಲ ಆಯಿತು. ಅಲ್ಲಿ ತೂಕ ಒಂದೊಂದ್ಸಲಿ ಶಾರ್ಟೇಜ್ ಬಂದ್ಬಿಡ್ತದೆ, ಹಂಗಾಗಿ ಇದು ಎಮರ್ಜೆನ್ಸಿಗೆ ತೂಕ ಮಾಡ್ಕೊಳ್ಳೋದಷ್ಟೇ. ಬನ್ನಿ ಇಲ್ಲಿ ರೈಟ್ಗೆ ಹೋಗ್ಬೇಕು ನಾವು. ಆರು ಗಂಟೆ ಆಗ್ಬಿಟ್ರೆ ಅಲ್ಲಿ ಜಾಗನೇ ಸಿಗಲ್ಲ ಗಾಡಿ ನಿಲ್ಸಕ್ಕೆ. ಜಾಗ ಸಿಗ್ಲಿಲ್ಲ ಅಂದ್ರೆ ತಗೊಂಡಾಗ ಎಲ್ಲೋ ನಿಲ್ಸ್ಬಿಟ್ಟು ಎಲ್ಲೋ ಬಂದು ಕಾಯ್ಕೊಂಡ್ ಕೂತ್ಕೋಬೇಕು. ಅವ್ರು ಬರೋ ದಾರಿನೇ ಕಾಯ್ಕೊಂಡ್ ಕೂತ್ಕೋಬೇಕಾಗತ್ತೆ. ಹಂಗಾಗಿ ಇಷ್ಟೊತ್ತಿನಲ್ಲಿ ಎಲ್ಲೂ ನಿಲ್ಲಿಸ್ದೆ ಹೊಡ್ಕೊ ಬಂದಿರೋದು. ನೋಡಿ ಐದು ಗಂಟೆಗೆ ಎಲ್ಲ ಓಪನ್ ಆಗ್ಬಿಡೋದು, ಎಲ್ಲ ಕೆಲ್ಸಕ್ಕೆ ಹೋಗೋರು ಅವರು ಇವರು, ಟೀ ಅಂಗಡಿಗಳು. ಇಲ್ಲೇ ಸ್ವಲ್ಪ ದೂರ ಅಷ್ಟೇ, ಒಂದು ಅರ್ಧ ಒಂದು ಕಿಲೋಮೀಟರ್ ಅಷ್ಟೇ ಪಾಯಿಂಟು. ಲಾಸ್ಟ್ ಟೈಮ್ ಒಂದ್ಸಲಿ ಒಂದು ಒಂದು ಒಂದೂವರೆ ವರ್ಷದಿಂದ ಒಂದ್ಸಲಿ ಒಂದ್ಸಲಿ ಬಂದು ಖಾಲಿ ಮಾಡಿದ್ದೀನಿ. ಹಂಗಾಗಿ ನಿನ್ನೆ ಅವರೇ ಆಫೀಸ್ನವರೇ ಹೇಳ್ಬಿಟ್ರು, ಹಣ ಅಲ್ಲಿ ಶಾರ್ಟೇಜ್ ಬರುತ್ತೆ, ಸಪ್ರೇಟಾಗಿ ಒಂದ್ಸಲಿ ತೂಕ ಮಾಡ್ಕೋ ಅಂತೇಳಿ. ಹಂಗಾಗಿ ತೂಕ ಮಾಡಿಸ್ಕೊಂಡಿದ್ದು. ಇಲ್ಲಾಂದ್ರೆ ಡೈರೆಕ್ಟ್ ಅಲ್ಲೇ ಹೋಗ್ಬಿಡ್ತಿದ್ವಿ ಸುಮ್ಮನೆ. ಆಮೇಲೆ ಶಾರ್ಟೇಜ್ ಬಂದರೆ ಕಾಸ್ಟ್ಲಿ ಮೆಟೀರಿಯಲ್ಗಳು ಇವೆಲ್ಲ ಒಂದೇ ಸಲ ಕಟ್ ಮಾಡಿಬಿಡ್ತಾರೆ. ಹಂಸು ಎಲ್ಲ ಕೆಲ್ಸಕ್ಕೆ ಹೋಗೋ ಒತ್ತಡ ಟೈಮಲ್ಲಿ ನೋಡಿ ಹೆಂಗ್ ಬೇಕಾದ್ರೆ ಹಂಗಂಗೆ ನುಗ್ತಾರೆ ನೋಡಿ. ನೋಡಿ ಇಲ್ಲೊಬ್ಬ ಕೆಲ್ಸಕ್ಕೆ ಹೋಗೋ ಅರ್ಜೆಂಟು. ಅಪ್ಪಾ ದೇವ್ರೆ, ನಿದ್ದೆ ನೈಸ್ ರೋಡ್ ಬಂದ್ಬಿಟ್ರೆ ಸಿಕ್ಕಾಪಟ್ಟೆ ನಿದ್ದೆ ಹೋಗ್ಬಿಡ್ತವೆ. ಅಲ್ಲಿಂದ ನಿದ್ದೆ ಬರಲ್ಲ, ನೈಸ್ ರೋಡಲ್ಲಿ ನಿದ್ದೆ ಬಿಡ್ತವೆ. ಅಷ್ಟು ಬೇಜಾರು ಮಾಡ್ಬಿಡ್ತದೆ ನೈಸ್ ರೋಡು. ಬರೇ ಗಾಡಿ ನಿಧಾನ ಬರ್ತಾ ಇರ್ತೀವ, ಅದೇ ದೊಡ್ಡ ಸಮಸ್ಯೆ. ಅಲ್ಲಿಂದ ಓಡಿಸ್ಕೊ ಬಂದು ಬೇಜಾರಾಗಲ್ಲ, ಈ ನೈಸ್ ರೋಡಲ್ಲಿ ಬಂದು ಬೇಜಾರಾಗ್ಬಿಡ್ತವೆ. ನೋಡಿ ಇಲ್ಲಿ ರೈಟ್ಗೆ ಒಂದು ರೋಡ್ ಇದೆ, ಇಲ್ಲಿ ರೈಟ್ಗೆ ಹೋಗ್ಬೇಕು ನಾನು. ಎಲ್ಲ ಹೊಸ ತಾರ್ಗಳು ಹಾಕಿಟ್ಟವ್ರು ಇಲ್ಲೆಲ್ಲ. ನೋಡಿ ಲೆಫ್ಟ್ ಸೈಡಲ್ಲಿ ಲೈಟ್ ಕಾಣ್ತೈತಲ್ಲ, ಅದೇ ಫ್ಯಾಕ್ಟ್ರಿ. ಏನೊಂದು ಸಮಸ್ಯೆಪ್ಪ ಅಂದ್ರೆ ಇಲ್ಲೆಲ್ಲ ಟೂ ವೀಲರ್ ತಂದು ನಿಲ್ಸ್ಬಿಡ್ತಾರೆ, ಗಾಡಿ ನಿಲ್ಸಕ್ಕೆ ಜಾಗ ಬಿಡಲ್ಲ. ಹಿಂದೆ ಮುಂದೆ ತಂದು ಟೂ ವೀಲರ್ ನಿಲ್ಸ್ಬಿಟ್ಟು ಗಾಡಿ ನಿಲ್ಸಕ್ಕೆ ಜಾಗ ಬಿಡಲ್ಲ ನಮಗೆ. ಹಂಗಾಗಿ ನೋಡೋಣ, ಇಲ್ಲೇ ಹಾಕೊಂಬಿಡೋಣ, ಇಲ್ಲೇ ಹಾಕೊಂಬಿಡೋಣ, ಇಲ್ಲೇ ಹಾಕೊಂಬಿಡೋಣ. ಅರ್ಧ ರೋಡಲ್ಲೇ ನಿಲ್ಸ್ಬೇಕು ಗಾಡಿನ. ಬನ್ನಿ ಹೋಗಿ ಫಸ್ಟು ಎಂಟ್ರಿ ಮಾಡೋಣ. ಸೆಕ್ಯೂರಿಟಿ ಎದ್ದು ಎದ್ದು ಕುಂತವ್ರೆ.
ಯಾವುದಪ್ಪ ಇದು ಬಿಲ್ಲು? ಯಾವುದಪ್ಪ ಬಿಲ್ಲು? ಈಸೆ ಕೇರ್ ಇದೇ ಬಿಲ್ಲು. ಬನ್ನಿ ಹೋಗಿ ಎಂಟ್ರಿ ಮಾಡಿ ಬಂದ್ಬಿಡೋಣ. ಹಾಯ್ ಫ್ರೆಂಡ್ಸ್, ಇವಾಗ ಎಲ್ಲಿದ್ದೀವಪ್ಪ ಅಂದ್ರೆ ಹತ್ತಿ ಬೆಲೆಯಲ್ಲಿದ್ದೀನಿ. ಗಾಡಿ ಖಾಲಿ ಆಗಿಲ್ಲ. ಒಂದು ಪಾಯಿಂಟು ಮಧ್ಯಾಹ್ನ ಒಂದು ಒಂದೂವರೆಗೆಲ್ಲ ಖಾಲಿ ಮಾಡಿಕೊಟ್ರು. ಒಂದು ಪಾಯಿಂಟು ಬೊಮ್ಮಸಂದ್ರದ್ದು ಬೊಮ್ಮಸಂದ್ರದ್ದು ಒಂದೂವರೆಗೆಲ್ಲ ಗಾಡಿ ಖಾಲಿ ಮಾಡಿಕೊಟ್ರು. ಅಲ್ಲಿಂದ ಇಲ್ಲಿ ಬಂದು ಇಲ್ಲಿ ಬಂದರೆ ನಂದು ಐದನೇ ಗಾಡಿ. ಹಂಗಾಗಿ ಮೂರು ಗಾಡಿ ಖಾಲಿ ಮಾಡಿದ್ದಾರೆ. ನಾಲ್ಕನೇ ಗಾಡಿ ನಂದು ಐದನೇ ಗಾಡಿ. ಇನ್ನೂ ಎರಡು ಗಾಡಿ ಆಲ್ಟ್ ಆಗವೆ. ನನ್ನ ಹಿಂದೆ ಒಂದು ಗಾಡಿ ಅವೆ. ಟೋಟಲ್ ಆರು ಗಾಡಿ ಬಂದವು ಇಲ್ಲಿ. ಗಾಡಿ ಖಾಲಿಯಾಗಿಲ್ಲ, ಹಾಲ್ಟ್ ಆಗಿದ್ದೀವಿ. ಬನ್ನಿ, ಮಧ್ಯಾಹ್ನ ಇಲ್ಲಿ ಬಂದು ಒಂದು ಗಂಟೆ ಬಂದವನು ಎಂಟ್ರಿ ಮಾಡಿಬಿಟ್ಟು ಹೋಗಿ ಊಟ ಮಾಡ್ಕೊಬಂದು ಮಲಗ್ದವನು ಆರೂವರೆ ಏಳು ಗಂಟೆಗೆ ಎದ್ದಿದ್ದೀನಿ. ನಿದ್ದೆ ನಿನ್ನೆ ಇಡೀ ರಾತ್ರಿ ಇರಲಿಲ್ಲ. ಬೆಳಗ್ಗೆ ಅಲ್ಲಿ ನಿದ್ದೆ ಮಾಡೋಕ್ಕೆ ಬಿಡಲಿಲ್ಲ ಅವರು. ಐದುವರೆಗೇನೋ ಬಂದೆ, ಏನು ಮಾಡಿದ್ರು ಅಲ್ಲೋಡಿ ಬ ಬಿಡು ಅಂತೇಳಿ ಗಾಡಿ ಬಿಡಿಸಿದ್ರು. ಒಳಗಡೆ ಫ್ಯಾಕ್ಟ್ರಿ ಒಳಗೆ ಬಂದುಬಿಟ್ರೆ ಆಚೆ ಇದ್ದರೆ ನಿದ್ದೆ ಮಾಡ್ಬೋದು, ಒಳಗಡೆ ಬಂದರೆ ನಿದ್ದೆ ಮಾಡೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಸೌಂಡು, ಸಿಕ್ಕಾಪಟ್ಟೆ ಸೌಂಡು, ನಿದ್ದೆ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ಅವರೇ ಎಬ್ಸಿ ಮತ್ತೆ ತಿರ್ಗಾ ಅಲ್ಲಿಗೆ ಬಿಡು ಇಲ್ಲಿಗೆ ಬಿಡು, ತೂಕ ಪೇಮೆಂಟ್ ಪ್ರಾಬ್ಲಮ್ ಬಂತ ಅಂತೇಳಿ ಬೇರೆ ಕಂಪ್ನಿಯಲ್ಲಿ ಹೋಗಿ ತೂಕ ಮಾಡಿಸ್ಕೊಬಂದು ಖಾಲಿ ಮಾಡೋಷ್ಟೊತ್ತಿಗೆ ಒಂದು ಗಂಟೆ ಮಾಡಿಬಿಟ್ರು. ಅಲ್ಲೂ ನಿದ್ದೆ ಮಾಡೋಕ್ಕಂತೂ ಬಿಡಲೇ ಇಲ್ಲ. ಬನ್ನಿ, ಇಲ್ಲಿ ಬಂದಿದ್ದೀವಿ. ಸೊಳ್ಳೆ ಅಂತೂ ಯಪ್ಪ ದೇವ್ರೇ. ಲಾಸ್ಟ್ ಒಂದು ನನ್ನ ವಿಡಿಯೋ ನೋಡ್ತಿರೋರ್ಗೆಲ್ಲರಿಗೂ ಒಂದು ವಿಷಯ, ಎಲ್ಲ ವಿಡಿಯೋ ನೋಡಿರೋರ್ಗೆ ಗೊತ್ತಾಗುತ್ತೆ. ಲಾಸ್ಟ್ ಟೈಮ್ ಒಂದು ಸಿಂದಗಿ ಒಂದು ದೇವಸ್ಥಾನ ಕಲ್ಲು ತುಂಬ್ಕೊಂಡೋಗಿ ಆಲ್ಟಾಗಿದ್ದೆ. ಅಲ್ಲಿ ಏನಾಗಿತ್ತಂದರೆ ಒಂದು ಸಮಸ್ಯೆ, ಏರಿಯಾ ಊರು ಕ್ಲೀನೇ ಇಲ್ಲ, ಒಂದು ಚೂರು ಕ್ಲೀನ್ ಇಲ್ಲ, ಅಷ್ಟು ಗಲೀಜು. ಊಟ ಮಾಡೋಕ್ಕಾಗದೆ ಎರಡೆರಡು ದಿವಸಗಟ್ಟಲೆ ಉಪವಾಸ ಇದ್ದು ಖಾಲಿ ಮಾಡ್ಕೊ ಬಂದಿದ್ದೆ ಅಂತ ಎಲ್ಲ ವಿಡಿಯೋ ಹಾಕಿದ್ದೆ. ಅಷ್ಟು ಕ್ಲೀನ್ ಇರಲಿಲ್ಲ ಅಂದ್ರೆ ಅಲ್ಲಿ ಒಂದೇ ಒಂದು ಸೊಳ್ಳೆ ನೋಡಿಲ್ಲ ಮಾತ್ರ, ಒಂದೇ ಒಂದು ಸೊಳ್ಳೆ ಇರಲಿಲ್ಲ, ಒಂದೇ ಒಂದು ಸೊಳ್ಳೆ ಕಚ್ಚಿತ್ತು ಅಷ್ಟು ಗಲೀಜಲ್ಲಿ. ಇಲ್ಲಿ ಎಷ್ಟು ಕ್ಲೀನ್ ಇದೆ ಬೆಂಗಳೂರಲ್ಲಿ. ಸೊಳ್ಳೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸೊಳ್ಳೆ. ಸೊಳ್ಳೆ ಬತ್ತಿ ಹಚ್ಚಿದ್ದೀನಿ, ಆದರೂ ಬಿಡ್ತಾ ಇಲ್ಲ ಸೊಳ್ಳೆ. ಎಲ್ಲೇ ಅಲ್ಲಿಂದ ಬಂದು ಕಚ್ತಾ ಇದಾವೆ ಅಂತಾನೆ ಗೊತ್ತಾಗ್ತಿಲ್ಲ. ನೋಡಿ, ಅಷ್ಟು ಗಲೀಜಿರತ್ತವನ್ನೇ ಸೊಳ್ಳೆ ಬರ್ಬೇಕು ಮೇನು, ಅಲ್ಲೇ ಸೊಳ್ಳೆ ಇಲ್ಲ. ಇಲ್ಲಿ ಕ್ಲೀನ್ ಇರತ್ತವ ಸಿಕ್ಕಾಪಟ್ಟೆ ಸೊಳ್ಳೆ ಇಲ್ಲಿ. ಅಯ್ಯೋ, ಕುತ್ಕೊಳಕ್ ಬಿಡ್ತಾ ಇಲ್ಲ, ಸೊಳ್ಳೆ ಕಚ್ಚಿ ಕಚ್ಚಿಕ್ತಾ ಇದಾವೆ ಇಲ್ಲಿ. ಬನ್ನಿ, ಇವಾಗ ಇನ್ನೇನು ಇವತ್ತು ಮ್ಯಾಟ್ರ್ ಮುಗೀತು. ಬೆಳಗ್ಗೆ ನಾಳೆ ಅಂದರೆ ಮಧ್ಯಾಹ್ನ ಆಗೋಗುತ್ತೆ, ನಾಳೆ ಮಧ್ಯಾಹ್ನ ಆಗೋಗ್ಬಿಡ್ತೈತೆ. ಆಮೇಲೆ ಬೇರೆ ಬರ್ಬೇಕಾರೆ ಅದು ಏನಂತ ಗೊತ್ತಾಗ್ತಿಲ್ಲ. ನಮ್ಮ ಗಾಡಿದು ವೀಲ್ ಬೋಲ್ಟು ಸಿಕ್ಕಾಪಟ್ಟೆ ಕಟ್ಟಾಗ್ತೈತೆ, ಅದು ಏನಂತ ಒಂದು ಅರ್ಥನೇ ಆಗ್ತಿಲ್ಲ. ಮೂರು ವೀಲ್ ಬೋಲ್ಟ್, ನಾಲ್ಕು ವೀಲ್ ಬೋಲ್ಟ್ ಕಟ್ಟಾಗ್ಬಿಡೈತೆ ಏಕ ಒಂದೇ ಒಂದು ಒಂದರಲ್ಲಿ ಮೂರು ವೀಲ್ ಬೋಲ್ಟ್ ಕಟ್ಟಾಗಿ ಬಿದ್ದೋಗ್ಬಿಡೈತೆ. ಒಂದು ಒಳಗಡೆಯಿಂದ ಕಟ್ಟಾಗಿರಂಗೈತೆ, ಟೈಟ್ ಮಾಡ್ದಂಗೆ ಟೈಟ್ ಮಾಡ್ದಂಗೆ ರಿಟರ್ನ್ ಆಚೆ ಬರ್ತಾ ಐತೆ ಅದು. ನಾಲ್ಕು ವೀಲ್ ಬೋಲ್ಟ್ ತಗೊಬಂದಿದ್ದೀನಿ. ಬೆಳಗ್ಗೆ ಇಲ್ಲಿ ನೋಡಬೇಕು ಎಷ್ಟೊತ್ತು ಖಾಲಿ ಮಾಡ್ತಾರೆ ನೋಡ್ಕೊಂಡು ಜಾಕೆಟ್ ಬಿಚ್ಚಿ ಬಿಚ್ಚಿ ಅದೊಂದು ಟೈಟ್ ಮಾಡಿ ಹಾಕೋಬೇಕು ನಾಲ್ಕು ವೀಲ್ ಬೋಲ್ಟು. ವೀಲ್ ಬೋಲ್ಟ್ ಹಾಕಿ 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 ನನಗಂತೂ ಸಾಕಾಗ್ಬಿಡುತ್ತೆ. ಮೊನ್ನೆ ಬತ್ತು ಟ್ರಿಪ್ಪಲ್ಲು ದಮ್ಮಿ ವೀಲವು ಮೂರು ನಾಲ್ಕು ಹಾಕಿದ್ದೆ, ಈಗ ಹೌಸಿಂಗ್ ವೀಲ ಹೋಗವೆ. ಅದೇನು ವೀಲ್ ಬೋಲ್ಟ್ ಹೋಗ್ತದೆ ಒಂದು ಅರ್ಥ ಆಗ್ತಿಲ್ಲ. ಡಿಸ್ಕೆಲ್ಲ ಚೇಂಜ್ ಮಾಡಿ ಹಾಕಿದ್ವಿ, ಅದು ಮಾಡ್ರಿ ಇದು ಮಾಡ್ರಿ. ಒಂದು ಕಡೆ ಹೋದರೆ ಏನೋ ಪ್ರಾಬ್ಲಮ್ ಇರ್ಬೋದು, ಎಲ್ಲ ಕಡೆ ಹೋಗ್ತಾ ಇರ್ತವೆ. ಹೌಸಿಂಗು ಲೆಫ್ಟು ರೈಟು, ದಮ್ಮಿ ಲೆಫ್ಟು ರೈಟು ಎಲ್ಲ ಕಡೆ ವೀಲ್ ಬೋಲ್ಟ್ ಕಟ್ ಆಗ್ತಿರ್ತವೆ. ಇದೇ ಸಮಸ್ಯೆ ನಮ್ಮ ಗಾಡಿದು. ಎಷ್ಟು ವೀಲ್ ಬೋಲ್ಟ್ ಹಾಕಿದ್ದೀನಿ ಅಂತ ಲೆಕ್ಕಕ್ಕಿಲ್ಲ, ಅಷ್ಟೊಂದು ವೀಲ್ ಬೋಲ್ಟ್ ಹಾಕ್ಬಿಟ್ಟಿದ್ದೀವಿ ನಾವಂತೂ. ಸಾಕು ಸಾಕಾಗ್ಬಿಡುತ್ತೆ ವೀಲ್ ಬೋಲ್ಟ್ ಹೊಡೆದು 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 ಹೊಡೆದು. ಟೈರ್ ಬಿಚ್ಚೋದು, ಟೈರ್ ಬಿಚ್ಚಿ ಹಾಕು, ವೀಲ್ ಬೋಲ್ಟ್ ಹೊಡಿ, ಇದೇ ಆಗೋಗ್ಬಿಟ್ಟಿದೆ. ಬನ್ನಿ, ಇಲ್ಲೂ ಇವಾಗಲೂ ಇಷ್ಟೊತ್ತವರೆಗೂ ಗಾಡಿ ಆಚೆ ಇತ್ತು, ಇವಾಗ ಒಳಗೆ ಬಿಡಿಸ್ಕೊಂಡಾರೆ. ಒಳಗೆ ಬಿಡಿಸ್ಕೊಂಡಿದ್ದು ಒಂದು ಸ್ವಲ್ಪ ನೆಮ್ಮದಿ ಆಯಿತು. ಒಂದು ಕಡೆ ನೆಮ್ಮದಿ, ಒಂದು ಕಡೆ ಬೇಜಾರು. ಯಾಕಂದರೆ ನಿದ್ದೆ ಮಾಡೋಕೆ ಬಿಡಲ್ಲ, ಸೌಂಡು ಸಿಕ್ಕಾಪಟ್ಟೆ ಗಡ್ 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 ಅಂತ ಸೌಂಡ್ ಹೊಡಿತಾ ಇರ್ತವೆ. ಆಚೆ ಇದ್ರೆ ಏನಾಗುತ್ತೆ, ಸೌಂಡು ಪಾಂಡ್ ಏನಿಲ್ಲ, ಕಳ್ಳರ ಕಾಟ, ಡೀಸೆಲ್ ಕದಿಯೋದು, ಹತ್ತಿ ಬೆಲೆ ಅಲ್ವಾ, ಡೀಸೆಲ್ ಕದಿಯೋದು, ನನ್ನ ಮೊಬೈಲ್ ಮೊಬೈಲ್ ಕದಿಯೋದು ಇವೆಲ್ಲ ಆಗ್ತದೆ. ಲಾಸ್ಟ್ ಟೈಮ್ ಒಂದು ಮೊಬೈಲ್ ಇಲ್ಲ ಹತ್ತಿ ಬೆಲೆಯಲ್ಲಿ ಕಳೆದೋಗಿತ್ತಲ್ಲ, ಆ ಥರ ಆಗ್ಬಿಡ್ತವೆ. ಒಳಗಡೆ ಬಂದರೆ ನಿದ್ದೆ ಮಾಡೋಕ್ಕಾಗಲ್ಲ. ನೋಡಿ ಇಲ್ಲಿ ತೋರಿಸ್ತೀನಿ ಒಳಗಡೆ, ಇಲ್ಲಿ ಎಲ್ಲೋರ್ಗೆ ಬಿಟ್ಟವ್ರಂತ ನೋಡಿ. ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಒಳಗಡೆ ಇದ್ದೀನಿ. ಅಲ್ಲೆಲ್ಲ ಹೀಟ್ ಮಾಡ್ತಾವ್ರೆ, ಕಟ್ ಮಾಡಿ ಕಟ್ ಮಾಡಿ ಹೀಟ್ ಮಾಡೋದು ನೋಡಿ. ಅಲ್ಲೆಲ್ಲ ಕಟ್ ಮಾಡಿ ಹೀಟ್ ಮಾಡೋದೆಲ್ಲ ಐತೆ. ಅಲ್ಲೆಲ್ಲ ತೋರ್ಸಕ್ ಬಿಡಲ್ಲ ಫ್ಯಾಕ್ಟ್ರಿ ಕಂಪ್ನಿ ಒಳಗೆಲ್ಲ ಮೊಬೈಲ್ ಅಲೋ ಇಲ್ಲ. ಹಂಗಾಗಿ ಇಲ್ಲೇ ಗಾಡಿಯಲ್ಲೇ ಕುತ್ಕೊಂಡು ಒಂದು ಸ್ವಲ್ಪ ತೋರಿಸ್ತಿದ್ದೀನಿ ಅಷ್ಟೇ. ಬನ್ನಿ, ಇವಾಗ ಊಟ ಗೀಟ ಎಲ್ಲ ಮಾಡ್ಕೊ ಬಂದಿದ್ದೀನಿ. ಊಟ ಎಲ್ಲ ಆಯಿತು. ಇನ್ನೇನು ಮಲಿಕಂಡು ನಿದ್ದೆ ಮಾಡೋಷ್ಟೇ ಕೆಲಸ. ಮಲಿಕಂಡು ನಿದ್ದೆಗಿಂತೇಳಿ ಎರಡು ಮೂರು ಮೂರು ವೀಡಿಯೋನು ಮೂರು ದಿವಸದಿಂದ ವೀಡಿಯೋ ಎಡಿಟ್ ಮಾಡೋಕೆ ಟೈಮ್ ಸಿಗಲಿಲ್ಲ. ನಿನ್ನೆಲ್ಲ ಫ್ಯಾಕ್ಟ್ರಿ ಒಳಗೆ ನೆಟ್ವರ್ಕ್ ಇಲ್ಲ, ಅದಿಲ್ಲ ಇದಿಲ್ಲ ಅನ್ಕೊಂಡು ವಿಡಿಯೋ ಎಡಿಟ್ ಮಾಡಿಲ್ಲ. ಇವತ್ತು ಬಂದ್ಬಿಟ್ಟು ರಾತ್ರಿ ಎಲ್ಲ ಗಾಡಿ ಓಡಿಸ್ಕೊ ಬಂದೆ, ಮಲಿಕಂಡು ನಿದ್ದೆ ಮಾಡಿಬಿಟ್ಟೆ. ಇವಾಗ ಇವತ್ತು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಬನ್ನಿ, ಇವಾಗ ಇವಾಗ ಕುತ್ಕೊಂಡು ವಿಡಿಯೋ ಗಿಡಿಯೋ ಎಲ್ಲ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡೋಣ. ಅಲ್ಲಿ ಕಬ್ಬಣದ್ದು ಹೀಟ್ ಮಾಡ್ತಾವ್ರೆ, ನಾವು ತುಂಬ್ಕೊಂಬರ್ತೀವಲ್ಲ ರಾಡು, ಇಷ್ಟಿಷ್ಟೇ ಉದ್ದ ಬೇಕಂತ ಕಟ್ ಮಾಡ್ಕೊಂಡು ಅದನ್ನು ಹೀಟ್ ಮಾಡಿ ಪ್ರೆಸ್ಸಿಂಗಲ್ಲಿ ಹಾಕಿ ಪ್ರೆಸ್ ಮಾಡಿದಾಗ ಅದು ಯಾವ ಥರ ಸೈಜ್ ಬೇಕೋ ಆ ಥರ ಇದಾಗ್ತೈತೆ. ಅದು ತೆಗಿ ಓಪನ್ ಆಗ್ತಾಯಿತ್ತು, ನೋಡಿದೆ ಓಪನ್ ಆಗಲಿಲ್ಲ. ಓಪನ್ ಆಗಿದ್ರೆ ತೋರಿಸ್ತಿದ್ದೆ. ಆವಾಗಲೆಲ್ಲ ಓಪನ್ ಆಗ್ತಾಯಿತ್ತು, ಇವಾಗ ಓಪನ್ ಆಗ್ತಾ ಇಲ್ಲ ಅದು. ಅಂದರೆ ಹೀಟ್ಗೆ ಹಾಕಿದಾರೆ, ಅದು ಹೀಟ್ ಕಂಪ್ಲೀಟ್ ಫುಲ್ ಹೀಟ್ ಆಗ್ಬೇಕಲ್ಲ. ಅಯ್ಯೋ ಈ ಸೊಳ್ಳೆ ಯಾಕಪ್ಪ ಹಿಂಸೆ ಇಕ್ತವೆ, ಸೊಳ್ಳೆ ಬತ್ತಿ ಹಚ್ಚಿರು ಬಿಡಲ್ಲ ಅಂತ ಹೋಗಿ. ಬನ್ನಿ, ಅದಂತೂ ಹೀಟ್ ಆಗೋದಂತೂ ಇದಾಗಲ್ಲ. ಇವಾಗ ಸದ್ಯಕ್ಕೆ ವಿಡಿಯೋ ಎಡಿಟ್ ಮಾಡಿ ನಾಳೆಯಿಂದ ಕಂಟಿನ್ಯೂ ಒಂದು ಮೂರು ನಾಲ್ಕು ವಿಡಿಯೋ ಬರೋಂಗೆ ಕಂಟಿನ್ಯೂ ಹಾಕ್ಬಿಡ್ಬೇಕು. ಈ ಅದೇ ನಾಲ್ಕು ವಿಡಿಯೋ ಬರೋಷ್ಟೊತ್ತಿಗೆ ಈ ವಿಡಿಯೋ ಲಾಸ್ಟಲ್ಲಿ ಬಂದಿರ್ತೈತೆ. ಬನ್ನಿ, ಬೆಳಗ್ಗೆ ನೋಡಿ ಹೀಟ್ ಈಗ ಓಪನ್ ಆಯ್ತು, ತೋರಿಸ್ತೀನಿ ನೋಡ್ರಿ. ನೋಡಲ್ಲಿ ಕಾಣ್ತಿದೆ ಹೀಟ್ ಆಗಿರೋದು ನೋಡಿ, ಬೆಂಕಿ ನೋಡಿ ಓಪನ್ ಮಾಡಿದ್ದಾರೆ.
ನೋಡಲ್ವ, ಅದೇನೋ ಮಿಷಿನ್ ಬರ್ತಾ ಐತೆ, ಅದಕ್ಕೆ ಅಡ್ಡ ನೋಡಿ ಓಪನ್ ಆಡ್ತೈತೆ ನೋಡಿ. ಹೀಟಾಗಿರೋದೆಲ್ಲ ಆಚೆ ತಗೊಂಬರ್ತಾ ಐತೆ. ಅವೆಲ್ಲ ಹೀಟ್ ಮಾಡಿ ಪ್ರೆಸ್ಸಿಂಗ್ ಮಾಡ್ತಾರೆ. ಪ್ರೆಸ್ಸಿಂಗ್ ಮಾಡಿದಾಗ ಅದೇನಾಗುತ್ತೆ, ಸೌಂಡ್ ಸಿಕ್ಕಾಪಟ್ಟೆ. ಅದಂದರೆ ಈಗ ನಾವು ಸುತ್ತಿಗೆಯಲ್ಲಿ ಹೊಡಿತೀವಲ್ಲ, ಚಾಕು ಎಲ್ಲ ಇದು ಮಾಡ್ಬೇಕಾದ್ರೆ ಏನು ಮಾಡ್ತಾರೆ, ಹೀಟ್ ಮಾಡಿ ನೋಡಿ ಕ್ಲೋಸ್ ಆಯಿತು, ನೋಡಿದ್ರೆ ಕ್ಲೋಸ್ ಆಯಿತು. ಈಗ ಹೀಟ್ ಮಾಡಿಬಿಟ್ಟು ಸುತ್ತಿಗೆಯಲ್ಲಿ ಹೊಡಿತಾರೆ ಗೊತ್ತಾ, ಅದೇ ಥರ ಇದು ಏನು ದೊಡ್ಡ ದೊಡ್ಡ ಹೈಡ್ರಾಲಿಕ್ ಮಿಷಿನ್ ಇರ್ತೈತೆ. ಈ ದೊಡ್ಡ ದಪ್ಪದು ಹೀಟ್ ಮಾಡಿಬಿಟ್ಟು ಕೆಳಗೆ ಇಕ್ಬಿಟ್ಟು ಬಂದ್ಬಿಟ್ಟು ಢಗ್ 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 ಅಂತ ಹೊಡಿತಾರೆ, ಸಿಕ್ಕಾಪಟ್ಟೆ ಸೌಂಡು, ನಿದ್ದೆ ಮಾಡೋಕೆ ಬಿಡಲ್ಲ ಇಲ್ಲೆಲ್ಲ. ಇನ್ನೇನು ಮಾಡ್ತೀರಾ, ಒಟ್ನಲ್ಲಿ ಏನಾರು ಒಂದು ಸೇಫ್ಟಿ ಅಷ್ಟೇ. ಒಳಗಡೆ ಒಂದು ಸ್ವಲ್ಪ ಕಿವಿಗೆ ಏನಾರು ಇಟ್ಕೊಂಬಿಟ್ಟು ಮಲಿಕೊಂಬೇಕಷ್ಟೇ ಸೇಫ್ಟಿಯಾಗಿ, ಟೆನ್ಷನ್ ಇಲ್ದಂಗೆ. ಆಚೆ ಇದ್ದರೆ ಟೆನ್ಷನ್ನು, ಎಲ್ಲ ಲಾಕ್ ಮಾಡ್ಕೊಂಡ್ರು ಎಲ್ಲ ಲಾಕ್ ಮಾಡ್ಕೊಂಡ್ರು ಮೊಬೈಲ್ ಗಿಬೈಲ್ ಎಲ್ಲ ಸೇಫ್ಟಿ ಆಗ್ಬಿಡ್ತವೆ. ಕೆಳಗಡೆ diesel tank, battery box, battery ಇವೆಲ್ಲ ಸಮಸ್ಯೆ ಆಗ್ಬಿಡ್ತವೆ. ಒಳಗಡೆ ಬಂದಾಗ ಏನಿಲ್ಲ, ಒಂದು ಸ್ವಲ್ಪ ಸೌಂಡ್ ಅಷ್ಟೇ ಸಮಸ್ಯೆ, ಅದು ಬಿಟ್ಟರೆ ಬೇರೆ ಏನೂ ಇಲ್ಲ. ಬನ್ನಿ ಇವಾಗ ನಾಳೆ ಸಿಗೋಣ. ಎಲ್ಲರಿಗೂ ಗುಡ್ ನೈಟ್. ನಾಳೆ ಖಾಲಿಯಾಗಿ ಏನು ಲೋಡ್ ಮಾಡ್ತಾರೆ, ಎಲ್ಲಿ ಮಾಡ್ತಾರೆ ಗೊತ್ತಿಲ್ಲ, ಇನ್ನು ಅದೇನಿದ್ರೆ ನಾಳೆಗೆ. ಈಗ ಸದ್ಯಕ್ಕೆ ಎಲ್ಲರಿಗೂ ಗುಡ್ ನೈಟ್, ನಾಳೆ ಸಿಗೋಣ. ಹಾಯ್ ಫ್ರೆಂಡ್ಸ್, ನೋಡಿ ಖಾಲಿ ಮಾಡ್ಕೊಂಡು ಚಂದಾಪುರ ಪಾರ್ಕಿಂಗಲ್ಲಿ ಬಂದು ಹಾಲ್ಟ್ ಆಗಿದ್ದೀನಿ. ಯಾವ ಲೋಡ್ ಏನೂ ಹೇಳಲಿಲ್ಲ. ಹಾಂ, ಮಧ್ಯಾಹ್ನನೇ ಮೂರು ಗಂಟೆ ಗಾಡಿ ಖಾಲಿ ಆಯಿತು. ಖಾಲಿ ಮಾಡ್ಕೊಬಂದು ಚಂದಾಪುರ ಪಾರ್ಕಿಂಗಲ್ಲಿ ಹಾಲ್ಟ್ ಆಗಿದ್ದೆ. ಇವಾಗ ಊಟ ಪಾರ್ಸಲ್ ತಗೊಂಡು ಗಾಡಿ ಹತ್ರ ಹೋಗ್ತಾಯಿದ್ದೀನಿ. ಪಾರ್ಕಿಂಗಲ್ಲಿ ನೋಡಿ ಎಷ್ಟು ಗಾಡಿ ನಿಂತಿದೆ ನೋಡಿ, ಎಲ್ಲ ಗಾಡಿಗಳು. ನಮ್ಮ ಗಾಡಿಯಲ್ಲಿ ಕೆಳಗೈತೆ, ನಮ್ಮ ಗಾಡಿಯಲ್ಲಿ ಕೆಳಗೈತೆ ಚಂದಾಪುರ ಪಾರ್ಕಿಂಗು. ಇಲ್ಲಿ ಏನಪ್ಪ ಅಂದರೆ ಸ್ವಲ್ಪ ಡೇಂಜರು, ಸ್ವಲ್ಪ ಹುಷಾರಾಗಿರ್ಬೇಕು. ಏನು ಕಾಣೋದೇ ಇಲ್ಲಲ್ಲ. ಏನು ಹುಷಾರಾಗಿರ್ಬೇಕಪ್ಪ ಅಂದರೆ ಕಳ್ಳರ ಕಾಟ ಸಿಕ್ಕಾಪಟ್ಟೆ. ಅಂದರೆ ಡೀಸೆಲ್ ಗೀಸೆಲ್ ಏನು ಕದಿಯಲ್ಲ, ಬ್ಯಾಟ್ರಿ ಮೊಬೈಲ್ಗಳು ಲಾಕ್ ಮಾಡದೆ ಮಲಿಕೊಂಡ್ರೆ ಮೊಬೈಲು ಬ್ಯಾಟ್ರಿ ಎಲ್ಲ ತೆಗೆದುಬಿಡ್ತಾರೆ. ನಮ್ಮ ಅಂಬಾರಿ ಅಲ್ಲೈತೆ, ಎಷ್ಟು ಗಾಡಿ ಇದಾವೆ ನೋಡಿಲ್ಲಲ್ಲ, ನಿಲ್ಸೋಕ್ಕೆ ಜಾಗ ಇಲ್ಲ. ಈ ಪಾರ್ಕಿಂಗ್ ಬಿಟ್ಟು ಹೊರಗಡೆ ಎಲ್ಲೇ ನಿಲ್ಸಿರು ಕಳ್ಳರ ಕಾಟ. ಎಲೆಕ್ಟ್ರಾನ್ ಸಿಟಿ ಆಗಲಿ, ಬೊಮ್ಮಸಂದ್ರ ಆಗಲಿ, ಎಲ್ಲೇ ನಿಲ್ಸಿರು ಕಳ್ಳರ ಕಾಟ ಆಗುತ್ತೆ. ಇದೊಂದು ಬಿಟ್ಟರೆ ಸೇಫ್ಟಿ ಜಾಗ ಏನಿಲ್ಲ. ಇಲ್ಲೂ ಸ್ವಲ್ಪ ಕಳ್ಳರ ಕಾಟನೇ. ಇಲ್ಲಿ ನಮ್ಮ ಅಂಬಾರಿ ಇಲ್ಲಿ ನಿಲ್ಲಿಸ್ಬಿಟ್ಟಿದ್ವಿ, ಅಲ್ಲೆಲ್ಲ ಗಾಡಿಗಳು ನಿಂತವೆ. ಬನ್ನಿ ಅಂಬಾರಿ ಹತ್ರ ಬಂದ್ವಿ.
ಬಳಕೆ ಇಲ್ಲ. ಪರೋಟ ಚಿಕನು ಪಾರ್ಸಲ್ ತಗೊಬಂದಿದ್ದೀನಿ. ಊಟ ಮಾಡಿಬಿಟ್ಟು ಮಲಿಕೊಳ್ಳೋದಷ್ಟೇ ಕೆಲಸ ಇವತ್ತು. ಇನ್ನೇನು ಲೋಡಂತೂ ಆಗಲ್ಲ, ಏನು ಲೋಡು ಏನು ಹೇಳಲಿಲ್ಲ. ನೋಡ್ಬೇಕು ಬೆಳಗ್ಗೆ ಎಲ್ಲಿ ಹೇಳ್ತಾರೆ ಏನು ಎತ್ತ ಅಂತ. ತಲೆ ಕೆಟ್ಟೋಗ್ಬಿಡೈತೆ ಗಾಡಿಗಳು ಆಲ್ಟ್ ಆಗ್ಬಿಟ್ರೆ ಹಿಂಗೆ. ನಿನ್ನೆ ಖಾಲಿ ನಿನ್ನೆ ಒಂದು ಡೆಲಿವರಿ ಖಾಲಿ ಮಾಡಿದ್ವಿ, ಇವತ್ತು ಲೋಡ್ ಇದ್ದಿದ್ದು ಕಳ್ಕೊಂಡ್ವಿ. ಗಾಡಿ ಖಾಲಿ ಆಗೋದು ಲೇಟ್ ಮಾಡಿ ಕಳ್ಕೊಂಡ್ವಿ. ಮಂಗಳೂರಿತ್ತು, ಹೊಸಪೇಟೆ ಇತ್ತು, ಎರಡು ಲೋಡ್ ಇತ್ತು, ಎರಡು ಲೋಡ್ ಕಳ್ಕೊಂಡ್ವಿ. ಗಾಡಿ ಖಾಲಿ ಆಗೋದು ಲೇಟ್ ಆಗ್ಬಿಟ್ಟು ಹಂಗಾಗಿ ಆಲ್ಟ್ ಆಗ್ಬಿಡ್ತಿಲ್ಲ ಅಂದ್ರೆ ಇವತ್ತು ಲೋಡ್ ಆಗಿರೋದು. ಬನ್ನಿ, ವೀಲ್ ಬೋಲ್ಟ್ ಗೀಲ್ ಬೋಲ್ಟ್ ಎಲ್ಲ ಹೊಡೆದು ರೆಡಿಯಾಗಿ ನಿಲ್ಸ್ಕೊಂಡಿದ್ದೀನಿ. ಯಜಮಾನ ಲೋಡ್ ಹೇಳಿದ್ರೆ ಹೋಯ್ತಾ ಇರೋದು. ಬನ್ನಿ, ಫಸ್ಟ್ ಇವಾಗ ಹೋಗಿ ಗಾಡಿಯಾಗ ಹೋಗಿ ಊಟ ಮಾಡೋಣ.